Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. YouTube ಮಾಡೋ ಪ್ರತಿಯೊಬ್ಬರಿಗೂ ಇದೊಂದು ಯೋಚನೆ ಇದ್ದೇ ಇರುತ್ತೆ, ಯಾವ ಕ್ಯಾಟಗರಿ ವಿಡಿಯೋಸ್ ಮಾಡಿದ್ರೆ ನಾವು ಬೇಗ ಯೂಟ್ಯೂಬಲ್ಲಿ ಸಕ್ಸಸ್ ಕಾಣ್ಬೋದು, ಬೇಗ ಅರ್ನಿಂಗ್ನ ಮಾಡ್ಕೋಬೋದು, ಬೇಗ ಅರ್ನಿಂಗ್ನ ಮಾಡಿ ಪೇಮೆಂಟ್ನ ತೊಗೋಬೋದು, ಯಾವ ಕ್ಯಾಟಗರಿ ವಿಡಿಯೋಸ್ಗಳಿಗೆ ಜಾಸ್ತಿ ಅಮೌಂಟ್ ಕೊಡ್ತಾರೆ ಅಡ್ವರ್ಟೈಸ್ಮೆಂಟ್ ಅವರು, ಜಾಸ್ತಿ ಅರ್ನಿಂಗ್ ಅನ್ನೋದು ಜಾಸ್ತಿ ಆಗಬೇಕಂದ್ರೆ ಯಾವ ಟಾಪಿಕ್ ವಿಡಿಯೋಸ್ಗಳನ್ನ ನಾವು ಜಾಸ್ತಿ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಕನ್ಫ್ಯೂಷನ್ ಇರುತ್ತೆ. ಸೊ ಇದಕ್ಕೆಲ್ಲ ಆನ್ಸರೇ ಈ ವಿಡಿಯೋ ಅಂತ ಹೇಳ್ಬೋದು. ಫುಲ್ ಕಂಪ್ಲೀಟಾಗಿ ಯಾವ ಕ್ಯಾಟಗರಿಗೆ ಎಷ್ಟು ಅಮೌಂಟ್ನ ಪೇ ಮಾಡ್ತಾರೆ, ಯಾವ ಕ್ಯಾಟಗರಿಗೆ ಜಾಸ್ತಿ ಅಮೌಂಟ್ನ ಪೇ ಮಾಡ್ತಾರೆ, ಯಾವ ಕ್ಯಾಟಗರಿ ವೀಡಿಯೋಸ್ಗಳಿಗೆ ಕಡಿಮೆ ಅಮೌಂಟ್ನ ಪೇ ಮಾಡ್ತಾರೆ ಅಂತ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಯಾವುದಾದಂಥ ಡೌಟಿಂದ ಆಗಲಿ ಅಥವಾ ಒಂದು ಅಂದಾಜಿಂದ ಇಷ್ಟೇ ಬರ್ಬೋದು ಅಂತ ಹೇಳ್ತಾ ಇಲ್ಲ. ಎಕ್ಸಾಕ್ಟಾಗಿ ಕರೆಕ್ಟಾಗಿ ಒಂದು ಆ್ಯಪ್ ಮೂಲಕ ನಾನು ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಎಕ್ಸಾಕ್ಟ್ ಇಷ್ಟೇ ಅಮೌಂಟ್ ಬರ್ ಬರುತ್ತೆ. ಸೊ ಯಾವ ಕ್ಯಾಟಗರಿಗೆ ಜಾಸ್ತಿ ಅಮೌಂಟ್ ಬರುತ್ತೆ, ಯಾವ ವೀಡಿಯೋಸ್ಗಳನ್ನ ನಾವು ಜಾಸ್ತಿ ಮಾಡಬೇಕು ಅಂತ ಹೇಳಿ ಫುಲ್ ಇನ್ ಡೀಟೇಲಾಗಿ ತಿಳ್ಕೊಳ್ಳೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ಅರ್ನಿಂಗ್ ಅಂತ ಮಾಡೋದು ನಾವು ಹಾಕೋ ವಿಡಿಯೋಗಳಿಗೆ ಆ್ಯಡ್ಸ್ ಅನ್ನೋದು ರನ್ ಆಗುತ್ತೆ. ಆ್ಯಡ್ಸ್ ಮೂಲಕನೇ ನಾವು ಅರ್ನಿಂಗ್ ಅನ್ನೋದನ್ನು ಮಾಡ್ಬೋದು ಯಾರಿಗೂ. ಬಟ್ ಎಲ್ಲ ಯೂಟ್ಯೂಬರ್ಗಳಿಗೂ ಒಂದೇ ರೀತಿ ಅಮೌಂಟು ಸಿಗೋದಿಲ್ಲ. ಒಬ್ರೊಬ್ರಿಗೆ ಒಂದೊಂದು ರೀತಿ ಅಮೌಂಟ್ ಒಬ್ರೊಬ್ರಿಗೆ ಒಂದೊಂದು ರೀತಿ ಅಮೌಂಟು ಜನ್ರೇಟ್ ಆಗುತ್ತೆ. ಒಬ್ರಿಗೆ ಒಂದು ಚಾನಲ್ಗೆ ಜಾಸ್ತಿ ಜನ್ರೇಟ್ ಆಗುತ್ತೆ, ಒಂದು ಚಾನಲ್ಗೆ ಕಡಿಮೆ ಜನ್ರೇಟ್ ಆಗುತ್ತೆ. ರೆವಿನ್ಯೂ ಅನ್ನೋದು ಡಿಪೆಂಡ್ ಆಗೋದು ಜೊತೆಗೆ ಆ್ಯಡ್ಸ್ ಅನ್ನೋದು ಡಿಪೆಂಡ್ ಆಗೋದು ನಾನು ಹೇಳೋ ಈ ಐದು ಪಾಯಿಂಟ್ಸ್ ಮೇಲೆ ನಿಮ್ಮ ರೆವಿನ್ಯೂ ಜನ್ರೇಟ್ ಆಗುತ್ತೆ, ಹಾಗೆ ನಿಮ್ಮ ಆ್ಯಡ್ಸ್ಗಳು ಕೂಡ ಜನ್ರೇಟ್ ಆಗುತ್ತೆ. ಯಾವುದಪ್ಪ ಐದು ಪಾಯಿಂಟ್ಸ್ ಅಂತ ಕೇಳೋದಾದರೆ, number one ads engagement. ಎಷ್ಟು ವ್ಯೂವರ್ಸು ನೀವು ಹಾಕಿರೋ ವೀಡಿಯೋನ ಎಷ್ಟು ಸಲ ನೋಡ್ತಾರೆ, ಎಷ್ಟು ಎಂಗೇಜಿಂಗ್ ಆಗಿರುತ್ತೆ ನಿಮ್ಮ ವೀಡಿಯೋಸು. ನೀವು ಟೆನ್ ಮಿನಿಟ್ಸ್ ವೀಡಿಯೋ ಹಾಕಿದರೆ ಮ್ಯಾಕ್ಸಿಮಮ್ ಅವ್ರು ಫೈವ್ ಮಿನಿಟ್ಸ್ ನೋಡ್ತಿದ್ದಾರಾ, ಆ್ಯಂಡ್ ನಿಮ್ಮ ವೀಡಿಯೋಗಳಿಗೆ ಎಷ್ಟು ಸಲ ಆ್ಯಡ್ಸ್ ರನ್ ಆಗಿದೆ, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಕೂಡ ನಿಮ್ಮ ಆ್ಯಡ್ ರೆವಿನ್ಯೂ ಕೂಡ ನಿಮ್ಮ ಆ್ಯಡ್ ರೆವಿನ್ಯೂ ಕೌಂಟ್ ಆಗುತ್ತೆ. Next and important point, viewers location. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಲೊಕೇಶನಲ್ಲೂ ಕೂಡ YouTube ರೆವಿನ್ಯೂ ಅನ್ನೋದು ಒಂದೇ ರೀತಿ ಇರೋದಿಲ್ಲ. ಲೈಕ್ ವ್ಯೂವರ್ಸು ಯಾವ ಜಾಗದಲ್ಲಿ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಿದ್ದಾರೆ ನೋಡ್ತಿದ್ದಾರೆ ಅನ್ನೋದ್ರ ಮೇಲೆ ರೆವಿನ್ಯೂನ ಜನ್ರೇಟ್ ಆಗುತ್ತೆ. ಎಕ್ಸಾಂಪಲ್, ನಿಮ್ಮ ವಿ ನಿಮ್ಮ ವಿಡಿಯೋನ ಇಂಡಿಯಾದಲ್ಲಿ ನೋಡ್ತಾ ಇದ್ದರೆ ಅಲ್ಲಿ ಬೇರೆ ರೆವಿನ್ಯೂ ಅನ್ನೋ ಜನ್ರೇಟ್ ಆಗುತ್ತೆ. ಅದೇ ಅಮೇರಿಕಾದಲ್ಲಿ ನೋಡ್ತಾ ಇದ್ದರೆ ಬೇರೆ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಹಾಗೆ ಚೀನಾ, ಬೇರೆ ಬೇರೆ ದೇಶಗಳಲ್ಲಿ ನೋಡ್ತಾ ಇದ್ದಾಗ ನಿಮ್ಮ ಆ್ಯಡ್ ರೆವಿನ್ಯೂ ಏನಿದೆ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ ಆಗುತ್ತೆ. ಬಟ್ ಇದರಿಂದನೂ ಕೂಡ ನೀವು ಜಾಸ್ತಿನೂ ಅರ್ನ್ ಮಾಡ್ಬೋದು. ನಿಮ್ಮ ವಿಡಿಯೋಗಳು ಬೇರೆ ಕಂಟ್ರಿಗಳಲ್ಲಿ ಜಾಸ್ತಿ ವೀಕ್ಷಣೆ ಪಡ್ಕೊತಾ ಇದ್ದರೆ ನಿಮ್ಮ ರೆವಿನ್ಯೂ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. Next one, third one, video length. ನಿಮ್ಮ ವಿಡಿಯೋ ಲೆಂತ್ ಜಾಸ್ತಿ ಇರಬೇಕು. ಅಂದರೆ ನೀವು ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಮ್ಯಾಕ್ಸಿಮಮ್ ಸೆವೆನ್ ಮಿನಿಟ್ಸಿಂದ ಟ್ವೆಂಟಿ ಮಿನಿಟ್ಸ್ ಒಳಗಡೆ ಇತ್ತು ಅಂದರೆ ನಿಮ್ಮ ಆ್ಯಡ್ಸ್ ರೆವಿನ್ಯೂ ಕೂಡ ಜಾಸ್ತಿ ಆಗುತ್ತೆ. ಅದೇ ಟೆನ್ ಮಿನಿಟ್ಸ್ ಒಳಗಡೆ ಇತ್ತು ಅಂದರೆ ಆ್ಯಡ್ಸ್ ರೆವಿನ್ಯೂ ಕಡಿಮೆ ಆಗುತ್ತೆ. ಆವಾಗ ನೀವು ಒಂದು ಸಾವಿರ ವ್ಯೂಸ್ಗೆ ಕೊಡುವಂಥ ಅಮೌಂಟ್ ತುಂಬ ಕಡಿಮೆ ಇರುತ್ತೆ. ಅದೇ ನೀವು ಜಾಸ್ತಿ ನಿಮಿಷದ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತು ಅಂದರೆ ಅಲ್ಲಿ ನಿಮಗೆ ಒಂದು ಸಾವಿರ ವ್ಯೂಸ್ಗೆ ಜಾಸ್ತಿ ಅಮೌಂಟ್ನ ಪೇ ಮಾಡ್ತಾರೆ. Next one, fourth one, channel audience. ಇವಾಗ ನಿಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಹಾಕೋ ವೀಡಿಯೋನ ಒಂದು ಸಾವಿರ ಸಬ್ಸ್ಕ್ರೈಬರಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ, ಎಷ್ಟು ಜನನ ನೀವು ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ದೀರಾ, ಎಷ್ಟು ಜನಕ್ಕೆ ನಿಮ್ಮ ವೀಡಿಯೋ ಎಂಟರ್ಟೈನ್ ಆಗಿದೆ ಅನ್ನೋದನ್ನು ಕೂಡ ಇಲ್ಲಿ ಕೌಂಟ್ ಆಗುತ್ತೆ ಆ್ಯಡ್ಸ್ಗಳಿಗೆ. ನೀವು ನೋಡ್ಬೋದು, ಒಂದು ವೀಡಿಯೋಯಿಂದ ಒಂದು ವೀಡಿಯೋಗೆ ಆ್ಯಡ್ಸ್ ರೆವಿನ್ಯೂ ಕಡಿಮೆನೂ ಆಗುತ್ತೆ, ಜಾಸ್ತಿನೂ ಆಗುತ್ತೆ. ಸೊ ಜಾಸ್ತಿ ಆಗಿರೋ ವಿಡಿಯೋನ ನೀವು ಚೆಕ್ ಮಾಡಿದ್ರೆ ಅಲ್ಲಿ ಆಡಿಯನ್ಸ್ ಅಟೆನ್ಷನ್ ಜಾಸ್ತಿ ಇರುತ್ತೆ ಮಾಮೂಲಿ ವಿಡಿಯೋಗಿಂತ. ಸೊ ನಿಮ್ಮ ಆಡಿಯನ್ಸ್ ಅಟೆನ್ಷನ್ ಎಷ್ಟಿದೆ ನಿಮ್ಮ ವಿಡಿಯೋಗೆ ಅನ್ನೋದ್ರ ಮೇಲೂ ಕೂಡ ನಿಮ್ಮ ಆ್ಯಡ್ಸ್ ಅನ್ನೋದು ಕೌಂಟ್ ಆಗುತ್ತೆ. Next one and last one, YouTube partner program. ನೀವು YouTube ಪಾರ್ಟ್ನರ್ ಪ್ರೋಗ್ರಾಮ್ಗೆ ಯಾವಾಗ ಜಾಯ್ನ್ ಆಗಿ ಮಾನಿಟೈಸೇಷನ್ನ ಎಷ್ಟು ತಿಂಗಳಲ್ಲಿ ಮಾಡ್ಕೊಂಡ್ರಿ? ಒಬ್ರೊಬ್ರಿಗೆ ಬೇಗನೆ ಮಾನಿಟೈಸೇಷನ್ ಆಗುತ್ತೆ, ಒಬ್ರೊಬ್ರಿಗೆ ಲೇಟಾಗಿ ಮಾನಿಟೈಸೇಷನ್ ಆಗುತ್ತೆ. ಬೇಗ ಮಾನಿಟೈಸೇಷನ್ ಆಗಿರೋ ಚಾನಲ್ಗೆ ಆ್ಯಡ್ಸ್ಗಳು ಜಾಸ್ತಿ ಬರುತ್ತೆ, ಬಟ್ ಲೇಟಾಗಿ ಮಾನಿಟೈಸೇಷನ್ ಆಗಿರೋ ಚಾನಲ್ಗೆ ಆ್ಯಡ್ಸ್ಗಳು ಕಡಿಮೆ ಬರುತ್ತೆ. ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಆ್ಯಡ್ಸ್ ಅನ್ನೋದು ಕಡಿಮೆ ಇರುತ್ತೆ, ನಿಮ್ಮ ವೀಡಿಯೋಗಳಿಗೆ ಅಮೌಂಟ್ ಕೂಡ ಕಡಿಮೆ ಪೇ ಮಾಡ್ತಿರ್ತಾರೆ ಅವರು. ಸೊ ಈ ಐದು ಪಾಯಿಂಟ್ನ ನೆನಪಲ್ಲಿ ಇಟ್ಕೊಂಡು ನಿಮ್ಮ ವೀಡಿಯೋಗಳಿಗೆ ಯೂಟ್ಯೂಬರು ರೆವಿನ್ಯೂ ಅನ್ನೋದನ್ನು ಫಿಕ್ಸ್ ಮಾಡ್ತಾರೆ. ಇದರಿಂದನೇ ಫೇಮಸ್ ಯೂಟ್ಯೂಬರ್ಗಳಿಗೆ ಒಂದು ಸಾವಿರ ವ್ಯೂಸ್ ಆಗಿರ್ಬೋದು, ಹತ್ತು ಸಾವಿರ ವ್ಯೂಸ್ಗಳಿಗೆಲ್ಲ ಜಾಸ್ತಿ ಅಮೌಂಟ್ನ ಪೇ ಮಾಡ್ತಾರೆ. ಅದೇ ನಮ್ಮಂಥ ನಿಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆಲ್ಲ ಒಂದು ಸಾವಿರ ವ್ಯೂಸ್ಗೆ ಕಡಿಮೆ ಅಮೌಂಟ್ನ ಪೇ ಮಾಡ್ತಾರೆ. ಯಾಕೆ ಅಂತಂದರೆ ಫೇಮಸ್ ಆಗಿರೋರು ಹಾಗೆ ಬೇಗ ಮಾನಿಟೈಸೇಷನ್ ಆಗಿರೋ ಚಾನಲ್ಗಳಿಗೆ ಆ್ಯಡ್ಸ್ಗಳು ಜಾಸ್ತಿ ಕೊಡ್ತಾರೆ ಆ್ಯಂಡ್ ಜಾಸ್ತಿ ಅಮೌಂಟ್ನ ಪೇ ಮಾಡ್ತಿರ್ತಾರೆ ನೋಡಿ ಅಡ್ವರ್ಟೈಸ್ಮೆಂಟ್ ಅವರು, ಅಂಥ ಆ್ಯಡ್ಸ್ನ ದೊಡ್ಡ ದೊಡ್ಡ ಚಾನಲ್ಗಳಿಗೆ ಕೊಡ್ತಾರೆ. ಕಡಿಮೆ ಅಮೌಂಟ್ ಪೇ ಮಾಡುವಂಥ ಆ್ಯಡ್ಸ್ಗಳನ್ನ ನಮ್ಮಂಥ ಚಾನಲ್ಗಳಿಗೆ ಕೊಡ್ತಾರೆ. ಇದರಿಂದನೇ ಸಣ್ಣ ಯೂಟ್ಯೂಬರ್ಗಳಿಗೆ ರೆವಿನ್ಯೂ ಅನ್ನೋದು ತುಂಬ ಕಡಿಮೆ ಇರುತ್ತೆ. YouTube ಪೇಮೆಂಟ್ ತೊಗೊಳಕ್ಕೆ ತುಂಬ ಲೇಟ್ ಆಗುತ್ತೆ, ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡೋಕ್ಕೂ ಕೂಡ ಲೇಟ್ ಆಗುತ್ತೆ. ಸೊ ಇಷ್ಟೆಲ್ಲ ಗೊತ್ತಾಯ್ತಲ್ಲ. ಇವಾಗ ನೋಡೋಣ ಯಾವ ಯಾವ category ge ಎಷ್ಟೆಷ್ಟು ರೆಮಿ ರೆವಿನ್ಯೂ ಅನ್ನೋದು ಜನ್ರೇಟ್ ಆಗುತ್ತೆ ಅಂತ ಹೇಳಿ. First one, technology and review. ಈ ಚಾನಲ್ಗಳಿಗೆ ಜಾಸ್ತಿ ಅಮೌಂಟ್ ಪೇ ಆಗುತ್ತೆ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಒಂದು ಸಾವಿರ ವ್ಯೂಸ್ಗೆ ಸೆವೆಂಟಿ ಫೈವ್ ರುಪೀಸಿಂದ ಹಿಡಿದು ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಪೇ ಮಾಡ್ತಾರೆ. ಬಟ್ ಇದು video location, video engagement, audience attention ಇದೆಲ್ಲ ಕೌಂಟ್ ಮಾಡಿಕೊಂಡು ಇಷ್ಟರಿಂದ ಇಷ್ಟು ಒಳಗಡೆ ಡಿಪೆಂಡ್ ಆಗುತ್ತೆ. Second one, beauty tutorials and fashion. ಇದಕ್ಕೆ YouTube ಅವರು ಸಿಕ್ಸ್ಟಿ ರುಪೀಸಿಂದ ಟೂ ಫಿಫ್ಟಿ ರುಪೀಸ್ವರೆಗೂ ಒಂದು ಸಾವಿರ ವ್ಯೂಸ್ಗೆ ಪೇ ಮಾಡ್ತಾರೆ. ಇದು ಕಡಿಮೆನೂ ಆಗ್ಬೋದು, ಜಾಸ್ತಿ ಆಗ್ಬೋದು, ಬಟ್ ಇಷ್ಟು ಒಳಗಡೆನೆ ಪೇ ಮಾಡುವಂಥದ್ದು, ಇದು ಮೀರಿ ಹೋಗೋದಿಲ್ಲ ಬ್ಯೂಟಿ ಫ್ಯಾಷನ್ಸ್ಗಳು, ಬ್ಯೂಟಿ ಟ್ಯುಟೋರಿಯಲ್ಸ್ ಆ್ಯಂಡ್ ಫ್ಯಾಷನ್ಸ್ಗಳಿಗೆ.
ಸೊ ಸಿಕ್ಸ್ಟಿ ಫೈವ್ ರುಪೀಸಿಂದ ಟು ಫಿಫ್ಟಿ ಒಳಗಡೆ ಪೇ ಮಾಡ್ತಾರೆ. Next one, third one, comedy and entertainment. ಇಲ್ಲಿ ಸ್ವಲ್ಪ ಅಮೌಂಟ್ನ ಕಡಿಮೆ ಪೇ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ಸಾವಿರ ವ್ಯೂಸ್ಗೆ ತರ್ಟಿ ಫೈವ್ ರುಪೀಸಿಂದ ಒನ್ ಸೆವೆಂಟಿ ರುಪೀಸ್ ಅಷ್ಟೇ ಪೇ ಮಾಡುವಂಥದ್ದು. ಜಾಸ್ತಿ ಅಂತಂದರೆ ಟು ಹಂಡ್ರೆಡ್ ಒಳಗಡೆನೇ ಪೇ ಮಾಡ್ತಾರೆ. ಸೊ ಕಡಿಮೆ ಅಂದರೆ ಟ್ವೆಂಟಿ ಫೈವ್ ರುಪೀಸಿಂದ ಟೂ ಹಂಡ್ರೆಡು ಒಳಗಡೆ, ಒನ್ ಸೆವೆಂಟಿ ಫೈವ್ ಈ ಥರ ಡಿಪೆಂಡ್ ಅಪಾನ್ ಆಡಿಯನ್ಸ್ ಮೇಲೆ. Next one, fourth one, education content. Education content ಇವಾಗ ಯಾವುದೇ ಆದಂಥ ನೀವು ಏನೇ ಏನೇ ಒಂದು ಎಜುಕೇಷನ್ ಕೊಡ್ತೀರಾ ಅಂದರೂ ಅಲ್ಲಿ ಆ ಕ್ಯಾಟಗರಿಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ ಅಂದರೆ ಒಂದು ಸಾವಿರ ವ್ಯೂಸ್ಗೆ ಮೂವತ್ತೇಳು ರೂಪಾಯಿಂದ ಇನ್ನೂರ ಇಪ್ಪತ್ತೈದು ರೂಪಾಯಿ ಒಳಗಡೆನೆ ಪೇ ಮಾಡೋದು. ಅದಕ್ಕಿಂತ ಜಾಸ್ತಿ ಪೇ ಮಾಡೋದಿಲ್ಲ ಎಜುಕೇಷನ್ ಕಂಟೆಂಟ್ ವೀಡಿಯೋಸ್ಗಳಿಗೆ. ಯಾಕೆ ಅಂತಂದರೆ ಅದು ಒಂದು ರಿಲೇಟೆಡ್ ಏಜ್ ಅವ್ರು ಮಾತ್ರ ನೋಡ್ತಾರೆ, ಎಲ್ಲ ಏಜ್ ಅವರು ನೋಡೋದಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಕಡಿಮೆ ಅಮೌಂಟ್ ಪೇ ಆಗುತ್ತೆ. Next one, cooking and recipes. ಇಲ್ಲಿ ಸ್ವಲ್ಪ ಜಾಸ್ತಿನೇ ಪೇ ಆಗ್ಬೋದು ಎಜುಕೇಷನ್ಗೆ ಕಂಪೇರ್ ಮಾಡಿಕೊಂಡ್ರೆ. ಒಂದು ಸಾವಿರ ವ್ಯೂಸ್ಗೆ ಫಾರ್ಟಿ ಟೂ ರುಪೀಸಿಂದ two seventy five or three ಹಂಡ್ರೆಡ್ವರೆಗೂ ಒಂದು ಸಾವಿರ ವ್ಯೂಸ್ಗೆ ಯೂಟ್ಯೂಬರು ಪೇ ಮಾಡ್ತಾರೆ. ಇದು ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇಷ್ಟು ಒಳಗಡೆನೆ ಪೇ ಮಾಡುವಂಥದ್ದು ಕುಕ್ಕಿಂಗ್ ಆ್ಯಂಡ್ ರೆಸಿಪೀಸ್ಗಳಿಗೆ. Next one, health and wellness. ಈಗ ಹೆಲ್ತ್ ಟಿಪ್ಸ್ಗಳು, ಈ ರೀತಿ ಮಾಡಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರ್ಬೇಕಂತಂದರೆ ಈ ರೀತಿ ಆಹಾರ ಸೇವನೆ ಮಾಡಬೇಕು ಅಂತ ಎಲ್ಲ ಹೆಲ್ತ್ ಟಿಪ್ಸ್ಗಳು ಹೇಳ್ತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು YouTube ಚಾನಲ್ಗಳಲ್ಲಿ. ಆ category ಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ ಅನ್ನೋದಾದರೆ ಫಿಫ್ಟಿ ಟು ರುಪೀಸಿಂದ ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಪೇ ಮಾಡ್ತಾರೆ ಒಂದು ಸಾವಿರ ವ್ಯೂಸ್ಗೆ. ಇಲ್ಲೂ ಕೂಡ ಅಮೌಂಟು ಸ್ವಲ್ಪ ಜಾಸ್ತಿನೇ ಇದೆ, because ಎಲ್ಲ ಏಜವರು ನೋಡೋವಂಥದ್ದು, ಎಲ್ಲ ಏಜ್ವರೆಗೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಸ್ಗಳದು. ಸೊ ಅದಕ್ಕೋಸ್ಕರ ಇಲ್ಲಿ ಫಿಫ್ಟಿ ಟು ರುಪೀಸಿಂದ ತ್ರೀ ಫಿಫ್ಟಿ ರುಪೀಸ್ವರೆಗೂ ಪೇ ಮಾಡ್ತಾರೆ ಒಂದು ಸಾವಿರ ವ್ಯೂಸ್ಗೆ. Next one, travelling category. Travelling ಕ್ಯಾಟಗರಿಲಿ seventy ರುಪೀಸಿಂದ two seventy to eighty ರುಪೀಸ್ವರೆಗೂ ಒಂದು ಸಾವಿರ ವ್ಯೂಸ್ಗೆ ಪೇ ಮಾಡ್ತಾರೆ. ಬಟ್ ಫೇಮಸ್ ಆಗಿರೋರಿಗೆ ಇದಕ್ಕಿಂತ ಜಾಸ್ತಿನೇ ಪೇ ಮಾಡ್ತಾರೆ. ಬಟ್ ಒಂದು ಅಂದಾಜಲ್ಲಿ ಹೇಳಬೇಕಂದ್ರೆ ಸೆವೆಂಟಿ ಫೈವ್ ರುಪೀಸಿಂದ two seventy to three hundred ರುಪೀಸ್ವರೆಗೂ pay ಮಾಡ್ತಾರೆ. Next one, people and vlogs. ತುಂಬ ಜನ ವ್ಲಾಗ್ ಚಾನಲ್ಗಳನ್ನ ಮಾಡ್ತಾ ಇರ್ತೀರ, ಡೈಲಿ ರೊಟೀನ್ನ ಅಥವಾ ಜೀವನ ಶೈಲಿನ ಎಲ್ಲನೂ ವೀಡಿಯೋ ಮುಖಾಂತರ ಶೇರ್ ಮಾಡ್ತಾ ಇರ್ತೀರ. ಈ ಚಾನಲ್ಗಳಿಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ ಒಂದು ಸಾವಿರ ವ್ಯೂಸ್ಗೆ ಯೂಟ್ಯೂಬರು ಅನ್ನೋದಾದರೆ ಸಿಕ್ಸ್ಟಿ ಫೈವ್ ರುಪೀಸಿಂದ ಟೂ ಏಯ್ಟಿ ರುಪೀಸ್ವರೆಗೂ ಪೇ ಮಾಡ್ತಾರೆ. ಅಂದರೆ ಸಿಕ್ಸ್ಟಿ ಫೈವ್ ರುಪೀಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಸಾವಿರ ವ್ಯೂಸ್ಗೆ. ಜಾಸ್ತಿನೂ ಆಗುತ್ತೆ, ಕಡಿಮೆ ಆಗೋದು ತುಂಬ ಕಡಿಮೆನೇ, ಬಟ್ ಜಾಸ್ತಿ ಆಗುತ್ತೆ. ಟೂ ಏಯ್ಟಿ ರುಪೀಸ್ ಒಳಗಡೆನೆ ನಿಮಗೆ ಪೇ ಮಾಡ್ತಾರೆ. And last one, finance. Finance category ವೀಡಿಯೋಸ್ಗಳನ್ನ ಯಾರೆಲ್ಲ ಮಾಡ್ತೀರೋ ಅವ್ರಿಗೆ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಜನ್ರೇಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂತಂದರೆ ಆ ವಿಡಿಯೋಗಳನ್ನ ಜಾಸ್ತಿ ಬಿಸ್ನೆಸ್ಗೆ ಸಂಬಂಧಪಟ್ಟಿರೋದ್ರಿಂದ ಅಲ್ಲಿ ಸ್ವಲ್ಪ ಜಾಸ್ತಿನೇ ಅಮೌಂಟ್ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಎಷ್ಟಪ್ಪ ಅನ್ನೋದಾದರೆ ಒಂದು ಸಾವಿರ ವ್ಯೂಸ್ಗೆ ಹಂಡ್ರೆಡ್ ರುಪೀಸಿಂದ ಫೋರ್ ಹಂಡ್ರೆಡ್ ರುಪೀಸ್ವರೆಗೂ ಪೇ ಮಾಡ್ತಾರೆ. ಬಟ್ ನಾನು ಮೇಲೆ ಹೇಳಿದ್ನಲ್ಲ, ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಈ ರೆವಿನ್ಯೂ ಅನ್ನೋದು ಜನ್ರೇಟ್ ಆಗತ್ತೆ ಫೈನಾನ್ಸ್ಗೆ. ಸೊ ಸೊ ನೋಡಿದ್ರಲ್ಲ, ಯಾವ ಯಾವ category ge ಎಷ್ಟೆಷ್ಟು ಅಮೌಂಟ್ನ ಪೇ ಮಾಡ್ತಾರೆ, ಯಾವ ಕ್ಯಾಟಗರಿ ವೀಡಿಯೋಸ್ ಮಾಡಿದ್ರೆ ಬೆಸ್ಟು, ನಾವು ಯಾವ category ge ಕಡಿಮೆ ಅಮೌಂಟ್ ಪೇ ಮಾಡ್ತಾರೆ ಅನ್ನೋದನ್ನು. ಸೊ ಇದನ್ನು ತಲೇಲಿ ಇಟ್ಕೊಂಡು ನೀವು ಏನಾದರೂ YouTube ಸ್ಟಾರ್ಟ್ ಮಾಡೋರಾಗಿದ್ದರೆ ಯಾವ ಕ್ಯಾಟಗರಿ ಮೇಲೆ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿ ಅಮೌಂಟ್ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ತಿಳ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇದೆಲ್ಲ ಡಿಪೆಂಡ್ ಆಗೋದು ನಿಮ್ಮ ವಿಡಿಯೋ ಇದು ಯಾವ ಲೊಕೇಶನ್ ಯಾವ ಲೊಕೇಶನಲ್ಲಿ ಜಾಸ್ತಿ ವ್ಯೂವರ್ಸ್ ನೋಡ್ತಾ ಇದ್ದಾರೆ, ನಿಮ್ಮ ವಿಡಿಯೋ ಎಂಗೇಜ್ಮೆಂಟ್ ಆಗಿರ್ಬೋದು, ಆಡಿಯನ್ಸ್ ಅಟೆನ್ಷನ್ ಆಗಿರ್ಬೋದು, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇ YouTube ಅವರು YouTube ಅವರು ರೆವಿನ್ಯೂ ಅನ್ನೋದು ಜನ್ರೇಟ್ ಮಾಡ್ತಾರೆ. ಇದು ಒಂದೊಂದು ವೀಡಿಯೋಗೆ ಜಾಸ್ತಿನೂ ಆಗ್ಬೋದು, ಒಂದೊಂದು ವೀಡಿಯೋಗೆ ಕಡಿಮೆನೂ ಆಗ್ಬೋದು. Depend upon your video and your content ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.